ಹೆಲೋ ಎವ್ರಿವನ್, ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮವಾಗಿದ್ದೀರಾ ಅಂತೇಳ್ಬಿಟ್ಟು ಅನ್ಕೋತೀನಿ. अस्सलाम वालेकुम दोस्तों, कैसे हैं आप सब लोग? उम्मीद है कि आप सब आराम से होंगे। आज मैं आप लोगों को बनाकर दिखा रही हूँ पत्ते गोभी की रोटी। ಇವತ್ತು ನಾನು ನಿಮಗೆ ಎಲೆಕೋಸಿನ ರೊಟ್ಟಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕಾಗಿ ನಮಗೆ ಬೇಕಾಗಿರುವಂಥದ್ದು ಸಣ್ಣಗೆ ಹೆಚ್ಚಿಕೊಂಡಿರುವಂತಹ ಎಲೆಕೋಸು, ಅಕ್ಕಿ ಹಿಟ್ಟು, ಸಣ್ಣಗೆ ಹೆಚ್ಚಿಕೊಂಡಿರುವಂತಹ ಈರುಳ್ಳಿ, ಕಡಲೆ ಹಿಟ್ಟು, ಬೆಳ್ಳುಳ್ಳಿ ಹಸಿಶುಂಠಿ ಪೇಸ್ಟ್, ಉಪ್ಪು, ಕೆಂಪು ಮೆಣಸಿನಕಾಯಿ, ಗರಂ ಮಸಾಲೆ, ಅರಿಶಿನ ಪುಡಿ ಮತ್ತು ಸಣ್ಣಗೆ ಹೆಚ್ಚಿಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು. इसके लिए हमें चाहिए बारीक कटे हुए पत्ता गोभी, चावल का आटा, बारीक कटी हुई प्याज, चने का आटा, अदरक लहसुन का पेस्ट, नमक, लाल मिर्ची पाउडर, गरम मसाला, हल्दी और बारीक कटे हुए हरा धनिया। ಒಂದು ಪಾತ್ರೆಯಲ್ಲಿ ನಾವು ಹೆಚ್ಚಿಕೊಂಡಿರುವಂಥ ಎಲೆಕೋಸನ್ನು ಹಾಕೋಣ. ಎಲೆಕೋಸು ನಾನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. एक बर्तन में हम कटी हुई पत्ता गोभी ले लेंगे। पत्ता गोभी को मैंने अच्छे से धोकर रख लिया है। फिर उसमें डालेंगे बारीक कटी हुई प्याज। ಮತ್ತು ಅದರಲ್ಲಿ ನಾವು ಸಣ್ಣಗೆ ಹೆಚ್ಚಿಕೊಂಡಿರುವಂತಹ ಈರುಳ್ಳಿಯನ್ನು ಹಾಕೋಣ. ಬೆಳ್ಳುಳ್ಳಿ ಹಸಿಶುಂಠಿ ಪೇಸ್ಟ್ ಹಾಕೋಣ. अदरक लहसुन का पेस्ट डाल लेंगे। फिर इसमें नमक डाल लेंगे। ಉಪ್ಪು ಹಾಕೊಳ್ಳೋಣ. ಅರಿಶಿನ ಪುಡಿ ಹಾಕೊಳ್ಳೋಣ. हल्दी डाल लेंगे। गरम मसाला का पाउडर डालेंगे। ಗರಂ ಮಸಾಲೆ ಪೌಡರನ್ನು ಹಾಕೊಳ್ಳೋಣ. ಮೆಣಸಿನ ಪುಡಿಯನ್ನು ಹಾಕೊಳ್ಳೋಣ. लाल मिर्ची पाउडर भी डाल लेंगे। ಹರಿಯ ಧನಿಯಾಂಕು डाल लेंगे। ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕೊಳ್ಳೋಣ. ಇದರ ಜೊತೆಗೇನೆ ನಾವು ಕಡಲೆ ಹಿಟ್ಟು ಹಾಕೊಳ್ಳೋಣ. इसी के साथ हम चने का आटा भी डाल लेंगे। चावल का आटा भी डाल लेंगे। ಅಕ್ಕಿ ಹಿಟ್ಟನ್ನು ಸಹ ಹಾಕೊಳ್ಳೋಣ. ತುಂಬ ನೀರನ್ನು ಹಾಕಿಬಿಟ್ಟು ತೆಳು ಮಾಡ್ಕೋಬೇಡಿ. ज़्यादा पानी डालकर इसको पतला मत करिए। सबको अच्छे से मिक्स कर लीजिए। ಎಲ್ಲದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. इस तरह से आप आटे को तैयार कर लीजिए। ಈ ರೀತಿ ನೀವು ಹಿಟ್ಟನ್ನು ಕಲಿಸ್ಕೊಂಡು ಸಿದ್ಧ ಮಾಡ್ಕೊಳ್ಳಿ.
ಗ್ಯಾಸ್ को जलाकर हम तवा रख लेंगे. ಗ್ಯಾಸನ್ನು ಉರಿಸಿ ನಾವು ತವಾ ಇಟ್ಕೊಳ್ಳೋಣ. ನಾನಿಲ್ಲಿ ಒಂದು ಎಣ್ಣೆ ಕವರನ್ನು ತಗೊಂಡಿದ್ದೀನಿ. मैं यहाँ पर एक तेल की पैकेट लेकर हूँ. उसमें तेल लगाकर थोड़ा सा हाथ में तेल लगा के ಸ್ವಲ್ಪ ಎಣ್ಣೆಯನ್ನು ಕೈಗೆ ಹಚ್ಕೊಂಡು ಈ ರೀತಿ ಉಂಡೆ ಮಾಡ್ಕೊಳ್ಳಿ. इस तरह से गोला बना लीजिए. यहाँ पर धीरे धीरे इस तरह से रोटी बनाइए. ಹೀಗೆ ನಿಧಾನವಾಗಿ ಇದನ್ನು ತಟ್ಕೊಳ್ಳಿ. आपको जितना बड़ा साइज़ चाहिए उतना गोला लीजिए. ನಿಮಗೆ ಎಷ್ಟು ದಪ್ಪ ದೊಡ್ಡದಂತಹ ರೊಟ್ಟಿ ಬೇಕು ಅಷ್ಟು ಉಂಡೆಯನ್ನು ತಗೊಳ್ಳಿ. ಪ್ಯಾನ್ ಬಿಸಿ ಆಗ್ತಾ ಇದೆ. ತವಾ ಬಿಸಿಯಾಗಿದೆ. ತವಾ ಗರಂ हो गया है. थोड़ा तेल लगा लीजिए. ಸ್ವಲ್ಪ ಎಣ್ಣೆಯನ್ನು ಹಚ್ಕೊಳ್ಳಿ. ಸೈಡ್ में थोड़ा सा तेल डालिए. ಸೈಡಲ್ಲಿ ಸ್ವಲ್ಪ ಎಣ್ಣೆಯನ್ನು ಬಿಡಿ. आपको थोड़ा मोटे की रोटी बनानी चाहिए. ನಿಮಗೆ ಸ್ವಲ್ಪ ದಪ್ಪ ರೊಟ್ಟಿನೇ ಮಾಡಿ ಇದನ್ನು.
ನೋಡಿ, ಎರಡು ಕಡೆನೂ ಚೆನ್ನಾಗಿ ಬೆಂದಿದೆ. देखिए, दोनों तरफ अच्छे से सिक गए हैं। जल्दी पकड़ो, जल्दी पकड़ो। ಮೀಡಿಯಂ ಫ್ಲೇಮ್ में ही ಪಕಾಯಿಯೇ. ಮೀಡಿಯಂ ಉರಿಯಲ್ಲಿಯೇ ಇದನ್ನು ಬೇಯಿಸಿ. ನೋಡಿ, ಬಣ್ಣ ಎಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ಇನ್ನೂ ರೋಸ್ಟ್ ಬೇಕು ಅಂದರೆ ಇನ್ನೂ ರೋಸ್ಟ್ ನೀವು ಮಾಡ್ಕೋಬೋದು. इसका कलर देखिए कितना अच्छा है। आप लोगों को और ज़्यादा क्रिस्पी और ज़्यादा रोस्ट चाहिए तो आप ज़्यादा कर ले सकते हैं। बन गई है हमारी पत्ता गोभी की रोटी. ನೋಡಿ, ನಮ್ಮ ಎಲೆಕೋಸಿನ ರೊಟ್ಟಿ ಸಿದ್ಧವಾಗಿದೆ. देखिए दोस्तों, पत्ता गोभी की रोटी बनकर तैयार है। इसको हम शाम के नाश्ते में ले सकते हैं केचप के साथ। बच्चों को बहुत अच्छा लगेगा। ನೋಡಿ ಸ್ನೇಹಿತರೆ, ಇದು ಸಾಯಂಕಾಲ ತಿಂಡಿ ಸಮಯದಲ್ಲಿ ಇದನ್ನು ನೀವು ಮಾಡಿ ಕೆಚಪ್ ಜೊತೆ ತೊಗೋಬೋದು. ಮಕ್ಕಳಿಗೂ ಸಹ ಇದನ್ನು ಇಷ್ಟವಾಗುತ್ತೆ. ನೋಡಿ, ಇದು ಒಳಗೆಲ್ಲ ಬೆಂದಿದೆ. देखिए, ये अंदर सभी अच्छे से पक चुका है। मेरी इस रोटी को एक बार आप बनाकर ज़रूर ट्राई कीजिए, आप लोगों को ज़रूर पसंद आएगी। आपको आज का ये वीडियो पसंद आया हो तो लाइक करिए, शेयर करिए, सब्सक्राइब करिए और बेल आइकन को क्लिक करना मत भूलिए। आज का ये वीडियो मैं यहीं पर ख़त्म करती हूँ। मिलते हैं अगले वीडियो पर। अल्लाह हाफिज़। ಈ ರೊಟ್ಟಿಯನ್ನು ನೀವು ಮಾಡಿ ತಿನ್ನೋಡಿ, ತುಂಬ ನಿಮಗೆ ಇಷ್ಟವಾಗುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬನ್ನು ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಲು ಮರಿಬೇಡಿ. ಇವತ್ತಿನ ಈ ವಿಡಿಯೋವನ್ನು ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು ಸ್ನೇಹಿತರೆ. Bye bye, take care everyone.